ಕಳೆದ ಕರ್ನಾಟಕದ ಲೋಕಸಭಾ ಚುನಾವಣೆಯಲ್ಲಿ ಚುನಾವಣಾ ಅಕ್ರಮ ಆಗಿದೆ ಅನ್ನುವಂಥ ಆರೋಪವನ್ನು rahul gandhi ಅವರು ಮಾಡಿದರು. ಇದೇ ವಿಚಾರವಾಗಿ ಬೆಂಗಳೂರಿನಲ್ಲಿ ಆಗಸ್ಟ್ 5ರಂದು ಒಂದು ಪ್ರತಿಭಟನೆಗೆ ಮುಂದಾಗ್ತಾ ಇದ್ದಾರೆ rahul gandhi ಅವರು. rahul gandhi ಮತಗಳ್ಳತನ ಆರೋಪಕ್ಕೆ ಇದೀಗ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಆಗಸ್ಟ್ 5ರಂದೇ ಕೇಸರಿ ಪಡೆಯಿಂದ ಕೌಂಟರ್ ಪ್ರೊಟೆಸ್ಟ್ಗೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ನಾಡಿದ್ದು rahul padayatra protest ನಡೀತಾ ಇದೆ ಕಾಂಗ್ರೆಸ್ ಕಡೆಯಿಂದ. ಚುನಾವಣಾ ಅಕ್ರಮದ ಆರೋಪಕ್ಕೆ ಕೇಸರಿ ಪಡೆ ಕಿಡಿಯನ್ನ ಕಾರ್ತಾ ಇದೆ. ಸಂವಿಧಾನ ವಿರೋಧಿ ನಡೆ ಎಂದು ಬಿಜೆಪಿ ಹೋರಾಟವನ್ನು ಮಾಡ್ತಾ ಇದೆ. ಚುನಾವಣಾ ಅಕ್ರಮದ ಒಂದು ಹೋರಾಟಕ್ಕೆ ಕೇಸರಿ ಪಡೆ ಕೆಂಡ ಕಾರ್ತಾ ಇದೆ, ಸಂವಿಧಾನ ವಿರೋಧಿ ನಡೆ ಇದು ಅಂತ. ವಿಧಾನಸೌಧದ ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟನೆಗೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಪ್ರೊಟೆಸ್ಟ್ ಬಳಿಕ ಗವರ್ನರ್ಗೆ ದೂರು ನೀಡೋದಕ್ಕೆ ನಿರ್ಧಾರವನ್ನು ಮಾಡಿಕೊಂಡಿದ್ದಾರೆ. rahul gandhi ಅವರ ವಿರುದ್ಧ ಬಿಜೆಪಿಯವರು ಕೂಡ ಧರಣಿ ನಡೆಸೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ದಾರೆ. rahul gandhi ಮತಗಳ್ಳತನ ಆರೋಪ ಮಾಡಿದ್ರು ಕರ್ನಾಟಕದ ಲೋಕಸಭಾ ಚುನಾವಣೆ ಹೊಸ್ತಲಲ್ಲಿ. ಆಗಸ್ಟ್ 5ರಂದೇ ಕೇಸರಿ ಪಡೆಯಿಂದ ಕೌಂಟರ್ ಪ್ರೊಟೆಸ್ಟ್ಗೆ ಪ್ಲಾನ್ ಮಾಡಿಕೊಂಡಿದ್ದಾರೆ. ಬೆಂಗಳೂರಿನಲ್ಲಿ ನಾಡಿದ್ದು ಆಗಸ್ಟ್ 5ರಂದು ರಾಹುಲ್ ಪಾದಯಾತ್ರೆಯನ್ನು ಮಾಡ್ತಾ ಇದ್ದಾರೆ. ಚುನಾವಣಾ ಅಕ್ರಮದ ಆರೋಪಕ್ಕೆ ಕೇಸರಿ ಪಡೆ ಕಿಡಿಯನ್ನು ಕಾರ್ತಾ ಇದೆ. ಕೌಂಟರ್ ಪ್ಲಾನ್ ಮಾಡಿಕೊಂಡಿದ್ದಾರೆ. ವಿಧಾನಸೌಧದ ಗಾಂಧಿ ಪ್ರತಿಮೆ ಬಳಿ ಪ್ರತಿಭಟನೆಗೆ ಪ್ಲಾನ್ ಮಾಡಿಕೊಂಡಿದ್ದಾರೆ ಬಿಜೆಪಿ ನಾಯಕರು. ಅದಾದ ನಂತರದಲ್ಲಿ ಗವರ್ನರ್ಗೆ ದೂರು ನೀಡೋದಕ್ಕೂ ಕೂಡ ಪ್ಲಾನ್ ಮಾಡಿಕೊಂಡಿದ್ದಾರೆ. ಇದು ವೃಥಾ ಆರೋಪ ಮಾಡ್ತಾ ಇರುವಂಥದ್ದು rahul gandhi ಅವರು ಮತ್ತು ಇಲ್ಲಿ ಸುಮ್ಮನೆ ಒಂದು ಪಾದಯಾತ್ರೆ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ.